ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿ ನಾಯಕ್. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಜನವರಿ 13 ಸೋಮವಾರದ vlog.
ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿ ನಾಯಕ್ ಅವರ ಅಮ್ಮ ಸುಮಾ. ಸ್ನೇಹಿತರೆ, ವಿಡಿಯೋ ನೋಡೋರು ಆದಷ್ಟು ಕಂಪ್ಲೀಟಾಗಿ ವಿಡಿಯೋನ ನೋಡಿ. ಯಾರು ಸಬ್ಸ್ಕ್ರೈಬ್ ಆಗದೆ ಹಾಗೆ ನೋಡ್ತಿದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಹೋದ್ಲಾಗ್ನಲ್ಲಿ ನೀವು ನೋಡಿದ ಹಾಗೆ ಡೋರ್ ಪಾಲಿಸ್ ಕಂಪ್ಲೀಟ್ ಆಗಿತ್ತು. ಮತ್ತು ನಮ್ಮ ಮನೆಯವರು ಸಂಪೆಲ್ಲ ಕ್ಲೀನ್ ಮಾಡಿ ಡ್ರೈಗೆ 2-3 ದಿನ ಬಿಟ್ಟಿದ್ರು. ಮತ್ತು ಸ್ನೇಹಿತರೆ, ನಾವು ವಾಷಿಂಗ್ ಮಿಷಿನ್ ಬುಕ್ಕಿಂಗ್ ಮಾಡಿದ್ವಿ. ಸ್ನೇಹಿತರೆ, ಇವತ್ತು ಸೋಮವಾರ ಜನವರಿ 13 ಹುಣ್ಣಿಮೆ. ಆದ್ದರಿಂದ ನಾವು ನಮ್ಮ ಗ್ರಾಮದೇವತೆ ಶ್ರೀ ಅಂಚೆದಮ್ಮನವರ ದೇವಸ್ಥಾನಕ್ಕೆ ಹೋಗಿದ್ವಿ. ದರ್ಶನ ತುಂಬ ಚೆನ್ನಾಗಾಯಿತು. ಸ್ನೇಹಿತರೆ, ನಮ್ಮ ಗ್ರಾಮದೇವತೆ ಅಂಚೆದಮ್ಮನವರು ತುಂಬ ಶಕ್ತಿಯುತವಾದ ದೇವರು. ನಮ್ಮ ಹರಕೆ ಆರೈಕೆ ಏನೇ ಇದ್ದರೂ ಕೂಡ ಈಡೇರಿಸ್ತಾರೆ. ನಾನು ತುಂಬಾ ನಂಬಿಕೆ, ನನ್ನ ಧೈರ್ಯ, ನನ್ನ ಪ್ರೀತಿ ಎಲ್ಲ ನಮ್ಮಮ್ಮ ಅಂಚೆದಮ್ಮ. ಸ್ನೇಹಿತರೆ, ಇವತ್ತು ಮಧ್ಯಾಹ್ನದ ಮೇಲೆ ವಾಷಿಂಗ್ ಮಿಷಿನ್ ಡೆಲಿವರಿ ಬಂದರು. ನೋಡ್ತಾ ಇರ್ಬೋದು ನಾವು ಯಾವ ಕಂಪ್ನಿಯನ್ನು ಆರ್ಡರ್ ಮಾಡಿದ್ದೀವಿ ಅಂತ. ವರ್ಪೂಲ್ ಅನ್ನೋ ಅಂಥ ಕಂಪ್ನಿ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಅದನ್ನೇ ನಾವು ಬುಕ್ಕಿಂಗ್ ಮಾಡಿದ್ವಿ. ಇವತ್ತು ಡೆಲಿವರಿ ಆಗಿದೆ ಸ್ನೇಹಿತರೆ, ತುಂಬ ಚೆನ್ನಾಗಿದೆ.
ಓಪನ್ ಮಾಡಿ ತೋರಿಸ್ಬಿಡಿ. ಆಮೇಲೆ ಅವ್ರು ಫೋನ್ ಮಾಡಿದ್ದೆ ಅವ್ರಿಗೆ ಹಂಗೆ.
ಅದೇ ಇವಾಗ ಮಾಡಿದ್ರಾ?
ಹಾಂ, ಇವಾಗ ಮಾಡಿದೆ. ನೀವು ಮಾಡಿದ ತಕ್ಷಣ ಓಪನ್ ಮಾಡಿದೆ. ಅದು ಪೀಸ್ ತೋರಿಸ್ಬಿಟ್ಟು ಡ್ಯಾಮೇಜ್ ಇದ್ರೆ ವಾಪಸ್ ಕಳಿಸಿ ಅಂತ ಹೇಳಿದ್ರು.
ನೀನು ಡೈರೆಕ್ಟಾಗಿ
ಹಾಂ, ಹಂಗೆ ಹಾಕ್ಬಿಡಿ ಇವಾಗ ಅವ್ರು ಬರೋವರೆಗೆ ನೋಡ್ಕೊಬಿಡಿ.
ಮುಚ್ಕೊಬಿಡಿ, ಪ್ಲಾಸ್ಟಿಕ್ ಕವರ್ ಮುಚ್ಕೊಂಡು. ವಾರಂಟಿ ಐತೆ, ಬಾಕ್ಸ್ ಮೇಲೆ ಇರ್ತದೆ ಇದ್ರದ್ದು. ಫೋನ್ ಮಾಡ್ತಾರೆ. ಎಲ್ಲಿ ಎಲ್ಲಿ ಅಲ್ಲೇ ಅಲ್ಲೇ ಹೇಳಿದ್ರೆ ಸ್ಟ್ಯಾಂಡಿಗೆ ನಮ್ಮ ಆಟೋದಿಂದ ಬರ್ಬೇಕಾದ್ರೆ ಅಲ್ಲಲ್ಲ, ಬೆಂಗಳೂರಲ್ಲ ನಿಂತ್ಕೊಳ್ಳಿ.
ಹ್ಞೂ ಹ್ಞೂ
ಸ್ನೇಹಿತರೆ, ಮಧ್ಯಾಹ್ನ ಮೇಲೆ ಇನ್ಸ್ಟಾಲ್ ಮಾಡೋದಕ್ಕೆ ಕಂಪ್ನಿ ಕಡೆಯಿಂದ ಇಂಜಿನಿಯರ್ ಅವರು ಕೂಡ ಬಂದರು. ಎಲ್ಲ ಹೇಗೆ ಪ್ರಾಡಕ್ಟನ್ನ ಯೂಸ್ ಮಾಡೋದು ಅನ್ನೋ ರೀತಿ ಎಲ್ಲನೂ ಹೇಳ್ಕೊಟ್ರು. ಮತ್ತು ತುಂಬ ಚೆನ್ನಾಗಿ ಇನ್ಫಾರ್ಮೇಷನ್ನೆಲ್ಲ ಕೊಟ್ಟರು ಸ್ನೇಹಿತರೆ.
ಬೇಡ, ಬರೀ ಇದು ಮಾತ್ರ, ಕೈ ಮಾತ್ರ ಹಾಕಿ.
ಬೇಡವಾ? ಅದೆಲ್ಲ. ಹಾಂ, ನಾನು ನಿಮ್ದು ಬರ್ತದೆ.
ಯಾವ ಚಾಲ ರ್ಯಾಟ್ ಮಾಡಿ ಕೊಟ್ಟರಲ್ವಾ?
ಯಾವಾಗ ಹಾಕೋದು ನೀವು ಯೂಟ್ಯೂಬ್ಗೆ?
ಯೂಟ್ಯೂಬ್ ಬರುತ್ತೆ ಹೇಳ್ತೀವಿ.
ಇದು
ಕೊಡಿ ವಿಡಿಯೋ ಮಾಡ. ಹ್ಞೂ, ಮಾಡಿಲ್ಲ ನಾನು.
ಎಷ್ಟು ವರ್ಷದಿಂದ ಇದೆ?
ಸ್ನೇಹಿತರೆ, ನೋಡ್ತಾ ಇರ್ಬೋದು, ರ್ಯಾಟ್ ಮ್ಯಾಟ್ ಕೂಡ ಇನ್ಸ್ಟಾಲ್ ಮಾಡ್ತಿದ್ದಾರೆ. ತುಂಬಾ ಚೆನ್ನಾಗಿ ಎಲ್ಲ ಇನ್ಫಾರ್ಮೇಷನ್ನು ಅವರು ಕೊಟ್ಟರು.
ಎಷ್ಟು ಜನ ಸರ್? ಸ್ಟ್ಯಾಂಡ್ ಹಾಕೊಂಡು ಯೂಸ್ ಮಾಡಿ, ಆಯ್ತಾ?
ಹಾಂ ಹಾಂ, ಅದು ಅವರೇ ಬರ್ತಾರೆ ಅವರು.
ಇಲ್ಲ ಅಂದರೆ ಲೈವ್ ಡೆಮೋ ಕೊಡಲ್ಲ ಸರ್. ಇಲ್ಲ ಬನ್ನಿ ಮೇಡಮ್ ಹತ್ರ, ನೀವು ನಮ್ಮ ಬನ್ನಿ ಹತ್ರ.
ನೀವು ಬೇಡ ಅಂದ್ರಲ್ಲ ಮುಖನ.
ಇಲ್ಲ ಮಕ್ಕಲ್ಲ ಸರ್, ಇಲ್ಲಿ ಕೈ ಕೈ ಝೂಮ್ ಆಯ್ತಾ?
ಆಹಾ, ಇಲ್ಲೇ ಜೂಮಿಂಗ್ ಮಾಡ. ಹಾಂ
ಇದಿಲ್ಲ ನಿಮ್ದು?
ಇದು ಆಗಲ್ಲ, ಇದು 50 ಆಗಲ್ಲ ಸರ್, ಇದು ಆಗಲ್ಲ. ಇದು 50 ಗ್ರಾಮ್ಸ್ ಸರಿ ಅಂತಲ್ಲ ಕಣಮ್ಮ ಇವ್ರು.
ಸ್ನೇಹಿತರೆ, ಸಂಜೆ ನಮ್ಮ ಮನೆಯವರು ರಕ್ಷಿತ್ ಕೈಲಿ ಪೂಜೆ ಮಾಡಿಸ್ತಿದ್ದಾರೆ. ಬೆಳಗ್ಗೆ ಅಂಚೆದಮ್ಮನವರ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ತೀರ್ಥ ಕುಂಕುಮ ಹೂವೆಲ್ಲ ಹಾಕಿ ರಕ್ಷಿತ್ ಕೈಲಿ ಪೂಜೆ ಮಾಡಿಸ್ತಿದ್ದಾರೆ. ನಮ್ಮ ರಂಜಿತ್ ವಿಡಿಯೋ ಮಾಡ್ತಿದ್ದಾನೆ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿ ವಿಡಿಯೋ ಮಾಡಿದ್ದಾನೆ ನಮ್ಮ ಪುಟ್ಟ ರಂಜಿತ್. ಸ್ನೇಹಿತರೆ, ಈಗಿನ ಇತ್ತೀಚಿನ ವಿಡಿಯೋಗಳು ಯಾವುದು ಕೂಡ ಅಷ್ಟು ವ್ಯೂಸ್ ಬರ್ತಿಲ್ಲ. ನಾನು ಮಾತಾಡೋದಕ್ಕೆ ಶುರು ಮಾಡಿದ್ಮೇಲೆ ವಾಯ್ಸ್ ಡಬ್ಬಿಂಗ್ನ ಯಾವುದು ಅಷ್ಟು ವಿಡಿಯೋ ಓಡ್ತಾ ಇಲ್ಲ. ಯಾಕೆ ಬೇಜಾರ ಸ್ನೇಹಿತರೆ ನನ್ನಿಂದ. ಏನೋ ನನಗೆ ಬಂದ ಹಾಗೆ ತಿಳಿದ ಹಾಗೆ ನಾನು ವಿಡಿಯೋಗೆ ವಾಯ್ಸ್ ಕೊಡ್ತಾಯಿದ್ದೀನಿ.
ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿನಾಯಕ್. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಜನವರಿ 14 ಮಂಗಳವಾರದ vlog.
ತಪ್ಪಿದರೆ ಕ್ಷಮಿಸಿ ಸ್ನೇಹಿತರೆ, ಕಂಪ್ಲೀಟಾಗಿ ವಿಡಿಯೋನ ನೋಡಿ, ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇವತ್ತು ಮಂಗಳವಾರ ಸಂಕ್ರಾಂತಿ ಹಬ್ಬ. ನಾವು ಸಂಕ್ರಾಂತಿ ಹಬ್ಬದ ಆಚರಣೆ ವಿಡಿಯೋನ ನಾವು ಮೊದಲೇ ವಿಡಿಯೋನ ಹಾಕಿದ್ದೀವಿ. ತುಂಬಾ ಚೆನ್ನಾಗಿದೆ. ಯಾರು ನೋಡ್ದೇ ಇರೋರು ವಿಡಿಯೋನ ನೋಡಿ. ನಮ್ಮ ಊರು ಅಂಚಿಯ ಗ್ರಾಮದಲ್ಲಿ ಹೇಗೆ ಹಬ್ಬವನ್ನು ಆಚರಣೆ ಮಾಡಿದ್ರು, ಹಸುಗಳನ್ನು ಹೇಗೆ ಕಿಚಾಯಿಸಿದ್ರು ಅನ್ನೋದು ಸಂಪೂರ್ಣ ಮಾಹಿತಿ ಆ ವಿಡಿಯೋದಲ್ಲಿದೆ. ನಮ್ಮ ಹಳೆ ವಿಡಿಯೋ ಅದನ್ನು ನೋಡಿ ಸ್ನೇಹಿತರೆ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಡೋರ್ ಪಾಲಿಸ್ ತುಂಬ ಚೆನ್ನಾಗಿ ಬಂದಿದೆ.
ಸ್ನೇಹಿತರೆ, ಮೊದಲನೇ ಮಳೆ ಅನ್ನೋ ಹಾಗೆ ಸಂಕ್ರಾಂತಿ ಹಬ್ಬದ ದಿನ 5 ಗಂಟೆ ಸ್ನೇಹಿತರೆ ಇದು ಸಮಯ. ನಮ್ಮ ರಂಜಿತ್ ವಿಡಿಯೋ ಮಾಡಿದ್ದಾನೆ. ಮಳೆ ಒಂದು ಸ್ವಲ್ಪ ಬಂತು, ಒಂದು 10 ನಿಮಿಷದಷ್ಟು ಜೋರಾದ ಮಳೆನೇ ಅನ್ಬೋದು. ಈ ವರ್ಷದ ಮೊದಲನೇ ಮಳೆ ನಮ್ಮ ಊರಿಗೆ ಸಂಕ್ರಾಂತಿ ಹಬ್ಬದ ದಿನವೇ ಬಂತು ಸ್ನೇಹಿತರೆ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ನಮ್ಮ ರಂಜಿತ್ ತುಂಬ ಚೆನ್ನಾಗಿ ವಿಡಿಯೋ ಮಾಡಿದ್ದಾನೆ. ಪುಟ್ಟ ವಿಡಿಯೋಗ್ರಫರ್ ಅನ್ಬೋದು ಅನ್ನ. ಸ್ನೇಹಿತರೆ, ಮಳೆ ನಿಂತ ಮೇಲೆ 5:30 ಮೇಲೆ ಹಸು ಎಲ್ಲ ಕಿಚಾಯಿಸಿದ್ರು ನಮ್ಮೂರಲ್ಲಿ. ತುಂಬ ಚೆನ್ನಾಗಿದೆ ಆ ವಿಡಿಯೋ. ಯಾರು ನೋಡ್ದೇ ಇರೋರು ವಿಡಿಯೋನ ನೋಡಿ, ನಮ್ಮ ಚಾನಲ್ನ ವಿಸಿಟ್ ಮಾಡಿ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ನಮ್ಮ ಮನೆಯವರು ಸಂಜೆ 5 ಗಂಟೆಗೆ ನಮ್ಮ ಗ್ರಾಮ ದೇವತೆ ಅಂಚೆದಮ್ಮನವರ ದೇವಸ್ಥಾನಕ್ಕೆ ಹೋಗಿರೋದು. ಮಹಾಮಂಗಳಾರತಿಯನ್ನು ಮಾಡ್ತಾ ಇದ್ದಾರೆ ನಮ್ಮ ಗ್ರಾಮದ ಅರ್ಚಕರಾದ ಶ್ರೀ ಆನಂದಮೂರ್ತಿಯವರು, ನಮ್ಮ ಗ್ರಾಮ ದೇವತೆ ಶ್ರೀ ಅಂಚೆದಮ್ಮನವರು. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಮಳೆ ನಿಂತ ಮೇಲೆ ಸಿಕ್ಕಂತಹ ಆಕಾಶದ ವ್ಯೂ. ಮತ್ತು ಇದು ರಾತ್ರಿ ಮೇಲೆ ವಿಡಿಯೋನ ಮಾಡಿದ್ದಾನೆ, ತುಂಬ ಚೆನ್ನಾಗಿ ಬಂದಿದೆ. ಈ ವಿಡಿಯೋ ಎಲ್ಲ ನಮ್ಮ ಪೃಥ್ವಿ ಮಾಡಿರೋದು ಸ್ನೇಹಿತರೆ.
ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿನಾಯಕ್. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಜನವರಿ 15 ಬುಧವಾರದ vlog.
ಸ್ನೇಹಿತರೆ, ಬೆಳಗಿನ ವ್ಯೂ ವಿಡಿಯೋ ತುಂಬ ಚೆನ್ನಾಗಿರುತ್ತೆ ಅಂತ ಎಷ್ಟೋ ಜನ ಸಬ್ಸ್ಕ್ರೈಬರ್ಸು ಕಮೆಂಟನ್ನು ಮಾಡ್ತಾರೆ. ನಮ್ಮ ರಂಜಿತ್ ಜೀಪಿಂದ ಆಟ ಆಡ್ತಿದ್ದಾನೆ. ಸಿಡಿ ಹಬ್ಬದಲ್ಲಿ ತಗೊಂಡು ಬಂದ್ನಲ್ಲ ಗೊಂಬೆ, ಅದರಿಂದ ಆಟ ಆಡ್ತಿದ್ದಾನೆ.
ಅದು ಹೇಳ್ಬೇಡ, ಆ ಥರ ಹೇಳ್ಬಿಡ್ದು.
ನಾನು ವಾಯ್ಸ್ ಕೊಡುವಾಗ ಒಂದಷ್ಟು ಡಿಸ್ಟರ್ಬ್ ಮಾಡ್ತಿದ್ದಾನೆ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಬುಗುತ್ಕಳ್ಳಿಯಲ್ಲಿರುವ ಶ್ರೀ ಬೇತಾಳೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ನಮ್ಮ ಮನೆಯವರು ಎಂದಿನಂತೆ ಬಂದಿದ್ದಾರೆ. ತುಂಬ ಚೆನ್ನಾಗಿ ದೇವರ ದರ್ಶನ ಆಯಿತು ಸ್ನೇಹಿತರೆ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ದೇವಸ್ಥಾನ ತುಂಬ ವಿಶಾಲವಾದ ದೇವಸ್ಥಾನ, ತುಂಬ ಶಕ್ತಿಯುತವಾದ ದೇವರು ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ವೆಂಟಿಲೇಟ್ರ್ ಕಿಟಕಿಗಳಿಗೆಲ್ಲ ನಾನು ಫೈಬರ್ ಮೆಸ್ಸನ್ನು ಸೆಲೆಕ್ಟ್ ಮಾಡಿದ್ದೀನಿ. ಇವತ್ತು ಅದನ್ನೆಲ್ಲ ಹಾಕೋದಕ್ಕೆ ಬಂದಿದ್ದಾರೆ. ಅಳತೆ ಎಲ್ಲ ತಗೊಂಡೋಗಿದ್ರು, ಇವತ್ತು ಬಂದು ಫಿಟ್ಟಿಂಗ್ ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಪ್ರತಿಯೊಂದು ವೆಂಟಿಲೇಟ್ರ್ ಕಿಟಕಿಗೂ ಕೂಡ ನಾನು ಮೆಸ್ಸನ್ನೇ ಸೆಲೆಕ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಇದೇನಪ್ಪ ಗ್ಲಾಸ್ ಅಲ್ವಾ ಹಾಕೋದು, ಮೆಸ್ಸನ್ನು ಸೆಲೆಕ್ಟ್ ಮಾಡಿದ್ದಾರೆ, ಏನು ಪ್ರಯೋಜನ ಅಂತ ಕೇಳೋದಾದರೆ, ಈಗ ಗ್ಲಾಸ್ ಹಾಕೋದ್ರಿಂದ ಅಷ್ಟೇನು ಗಾಳಿ ಬರೋದೇ ಇಲ್ಲ ಅಂತ ಅನಿಸುತ್ತೆ. ಅದರಿಂದ ನಾನು ಮೆಸ್ಸನ್ನು ಸೆಲೆಕ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಯಾರಿಗಿಷ್ಟ ಆಯಿತೋ ಅವರು ಕಮೆಂಟ್ ಮೂಲಕ ತಿಳಿಸಿ.
ಇನ್ನೊಂದು ಹಾಕ್ಬಿಡಪ್ಪ ಮಧ್ಯಕ್ಕೆ.
ಮಧ್ಯಕ್ಕೆ
नहीं, ಅಲ್ಲಿ ಪಕ್ಕಕ್ಕೆ ಇನ್ನೊಂದು.
ब्रो सबर करो, मैं बंदा था।
इसके ऊपर वजन छोड़ो ना बजाई।
इसके ऊपर वजन डाल बस नहीं जमेंगे।
कर हल राख नहीं पाऊँ।
साथ ही मारा पूरा।
ये छोड़ रहे भाई मुझे है।
ಇದಕ್ಕ ಇಲ್ಲಿಗ.
ಹಾಂ, ಹಾಕಪ್ಪ.
ಸ್ನೇಹಿತರೆ, ನಮ್ಮ ಮನೆಯವರು ಸಂಪೆಲ್ಲ ಕ್ಲೀನ್ ಮಾಡಿದರು. 2-3 ದಿನ ಡ್ರೈ ಆಗಿತ್ತು. ಇವತ್ತು ಪೇಂಟರ್ ಬಂದು ವಾಟರ್ ಪ್ರೂಫ್ ಪೇಂಟನ್ನು ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ಆದಷ್ಟು ಹುಳ ಹುಪ್ಪಟೆ ಬರೋದಿಲ್ವಂತೆ, ಕ್ಲೀನಾಗಿರುತ್ತೆ ಅಂತ ತಿಳಿಸಿದ್ದಾರೆ ಸ್ನೇಹಿತರೆ.
ಸ್ನೇಹಿತರೆ, ಇವತ್ತು ನಾವು ಯಾದವಗಿರಿಯಲ್ಲಿರುವಂತಹ ಮೋತಿ ಡಾಕ್ಟ್ರು ಇವರು ಸ್ನೇಹಿತರೆ. ನಮ್ಮ ರಕ್ಷಿತ್ಗೆ ಸ್ವಲ್ಪ ಹುಷಾರಿರಲಿಲ್ಲ, ಕರ್ಕೊಂಡು ಬಂದಿದ್ದೀವಿ. ನಮಗೆ ಇವರಂದರೆ ತುಂಬ ದೇವರಿದ್ದ ಹಾಗೆ. ಏಕೆಂದರೆ ನಮ್ಮ ಪೃಥ್ವಿ 1.5 ವರ್ಷದ ಪಾಪುನಿಂದನೂ ಕೂಡ ನಾವು ಇವ್ರಿಗೇನೆ ತೋರಿಸೋದು. ರಕ್ಷಿತ್ ರಂಜಿತ್ ಕೂಡ ಇಲ್ಲೇ ನಾವು ಮಳವಳ್ಳಿಯಿಂದ, ನಾನು ಬಾಣ್ತನಕ್ಕೆ ಹೋಗಿದ್ರು, ಮಳವಳ್ಳಿಯಿಂದ ಇಲ್ಲಿಗೆ ಬಂದು ನಾವು ತೋರಿಸ್ತಿದ್ದಿದ್ದು ಮಕ್ಕಳನ್ನ. ಮಕ್ಕಳ ಡಾಕ್ಟ್ರು ಸ್ನೇಹಿತರೆ, ಯಾದವಗಿರಿ ಆಕಾಶವಾಣಿ ಹಿಂಭಾಗ ಇರುವಂತಹ ಹಾಸ್ಪಿಟಲ್ ಮೋತಿ ಡಾಕ್ಟ್ರು. ಇವಾಗ ಅವ್ರ ಮಗನೂ ಕೂಡ ಮಕ್ಕಳ ಡಾಕ್ಟ್ರು, ಅವರು ಕೂಡ ನೋಡ್ತಾರೆ. ನಾವು ಇವತ್ತು ಹೋದಾಗ ಅವರೇ ಸಿಕ್ಕಿದ್ರು, ತುಂಬ ಖುಷಿ ಆಯಿತು. ಅವ್ರ ಅಪರೂಪ ಬರೋದು. ಅದು ಒಂದು ಕ್ಲಿಪ್ ಇರಲಿ ವಿಡಿಯೋ ನಮ್ಮ ಮಕ್ಳ ಜೊತೆ ಡಾಕ್ಟ್ರದು ಅಂತ ವಿಡಿಯೋನ ಮಾಡಿಕೊಂಡೆ ಸ್ನೇಹಿತರೆ.
ಎಲ್ಲಿ?
ಇಲ್ಲ ಮತ್ತ ಹಿಡ್ದೈತಾ?
ಹ್ಞೂ.
ಅದೇನೇ ಹೋಯ್ತು ಅಂದ್ರಲ್ಲ.
ಹೋಗಿ ಮುಂದೆ, ಅರಮನೆ ಮುಂದೆ ಐತೆ. ನೀವು ಹೋಗಿ ಹತ್ರ ಬರ್ಬಿಟ್ವಾ ನಾವು.
ಕೈ ಎತ್ತು ಕೊಳ ಕೈಯನ್ನು
ಬಿಗ್ ಬೆಂಚ್, ಬಿಗ್ ಬೆಂಚ್ ಅಲ್ಲ, ಬಿಗ್ ಬೆಂಚ್ ಇಲ್ಲಿ.
ಅಲ್ಲಿ ಅರಮನೆ ಜೂಮ್ ಮಾಡೋಗಿ
ನಾನು ಬಿಗ್ ಬೆಂಚ್ ಈ ತರ ಐತೆ ಅಂತ ಅಂತದ್ದು. ಬಿಗ್ ಬ್ಯಾಂಕ್ ಸಂಖ್ಯೆಯಲ್ಲಿ ಇರುತ್ತೆ ಇದು.
ಈಗ ಅಲ್ಲಿ.
ಬಿಗ್ ಬೆಂಚ್ ಈ ತರ ಐತೆ ಬಿಡೆ. ಬಿಗ್ ಬೆಂಚ್ ಅನ್ಕೊಂಡ ನಾನು.
ಸ್ನೇಹಿತರೆ, ಇವತ್ತಿನ ಮನೆ ಕೆಲಸ ಸಂಪ್ಗೆ ವಾಟರ್ ಪ್ರೂಫ್ ಪೇಂಟನ್ನು ಹಾಕಿದ್ರು, ಮತ್ತು ವೆಂಟಿಲೇಟ್ರ್ ಕಿಟಕಿಗಳಿಗೆ ಮೆಸ್ಸನ್ನು ಹಾಕಿದ್ರು. ಮತ್ತು ಮಕ್ಕಳನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ವಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಸಂಜೆ ನಮ್ಮ ಮನೆಯವರು ಶೋರೂಮ್ಗೆ ಬಂದಿದ್ದಾರೆ. ಮನೆ ಅಂತ ಅಂದಮೇಲೆ ಇವಾಗ ನೀವು ನೋಡ್ದ ಹಾಗೆ ಮನೆ ಕನ್ಸ್ಟ್ರಕ್ಷನ್ ಕೆಲಸ ಎಲ್ಲ ಆದಷ್ಟು ಕಂಪ್ಲೀಟ್ ಆಗ್ತಿದೆ. ಮನೆಗೆ ಒಂದು ಅಂದದ ಚಂದದ ಹೆಸರು ಇಡಬೇಕು ಅನ್ನೋದು ನಮ್ಮ ಆಸೆ ಸ್ನೇಹಿತರೆ. ನಿಮ್ಮ ಸಜೆಷನ್ ಹೇಗೆ ಬರುತ್ತೆ ಅಂತ ನೋಡೋಣ. ನಿಮಗೆ ನಮ್ಮ ವಿಡಿಯೋ ಎಲ್ಲ ನೋಡಿರುವಂಥ ಸಬ್ಸ್ಕ್ರೈಬರ್ಸು ನಮ್ಮ ಮನೆಗೆ ಯಾವ ರೀತಿ ಹೆಸ್ರನ್ನ ಇಡ್ಬೋದು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನೋಡೋಣ ಯಾರು ಕೊಟ್ಟಂತಹ ಸಲಹೆಗಳು ಆ ಹೆಸರು ನಮ್ಮ ಮನೆಗೆ ಇಟ್ಟಂಗಾಗುತ್ತೆ ಅಂತ ನೋಡೋಣ. ಇದನ್ನೆಲ್ಲ ವಿಚಾರಿಸ್ಕೊಂಡು ಬಂದರು. ನೇಮ್ ಪ್ಲೇಟೆಲ್ಲ ನೇಮ್ ಬೋರ್ಡ್ ಮಾಡುವಂತಹ ಅಂಗಡಿಗೆಲ್ಲ ಹೋಗಿ ಮೊದಲೇ ಅಲ್ಲೆಲ್ಲ ವಿಡಿಯೋ ಮಾಡಿದ್ದಾರೆ. ನೋಡೋಣ ಸ್ನೇಹಿತರೆ, ಹೇಗೆ ಏನು ಅನ್ನೋದನ್ನು. ನಮ್ಮ ಮನೆಗೆ ಸುಂದರವಾದ ಹೆಸರು ಹೇಗೆ ಅನ್ನೋದನ್ನು ಮುಂದೆ ನೋಡೋಣ ಸ್ನೇಹಿತರೆ.
ಸ್ನೇಹಿತರೆ, ಸಂಜೆ 7:30 7 ಗಂಟೆ ಸಮಯದಲ್ಲಿ ನಮ್ಮ ಮನೆಯ ಸುತ್ತಲಿನ ವಾತಾವರಣವನ್ನು ಪೃಥ್ವಿ ವಿಡಿಯೋವನ್ನು ಮಾಡಿದ್ದಾನೆ. ತುಂಬ ಸುಂದರವಾಗಿ ಬಂದಿದೆ ಸ್ನೇಹಿತರೆ. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಮಾರ್ಚ್ 21 ಶುಕ್ರವಾರದ ವಿಡಿಯೋ. ಪೃಥ್ವಿ SSLC ಎಕ್ಸಾಮ್ಗೆ ಹೋಗ್ತಾ ಇರುವಂಥದ್ದು ವಿಡಿಯೋನ ಒಂದು ಕ್ಲಿಪ್ ತಗೊಂಡೆ. ಇದಿರಲಿ ನೆನಪಿಗೋಸ್ಕರ ಅನ್ನೋದಕ್ಕೆ ತಗೊಂಡಿದ್ದೀನಿ.
ನನ್ನ ಮಗನ SSLC ಎಕ್ಸಾಮ್ ಕರ್ಕೊಂಡು ಹೋಗ್ತಿದ್ದಾನೆ, ಒಳ್ಳೇದಾಗ್ಲಿ ಅವ್ನಿಗೆ, ಆಲ್ the best. ಅವ್ನ ಆಶೀರ್ವಾದ ತಗೋ ಬರ್ತಾನೆ.
ಆಲ್ the best Prithvi, ಎಕ್ಸಾಮ್ಗೆ ತುಂಬ ಚೆನ್ನಾಗಿ ಮಾಡು. ಸ್ನೇಹಿತರೆ, ಇಷ್ಟ ಆಗಿತ್ತು ಇವತ್ತಿನ vlog, ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಆದಷ್ಟು ವಿಡಿಯೋನ ಕಂಪ್ಲೀಟಾಗಿ ವಿಡಿಯೋನ ನೋಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.